ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದೃಷ್ಟಿಯ ಅಸಲಿ ಬಣ್ಣ ಹೊರಬೀಳು ಸಮಯ ಹತ್ರ ಬಂದಿದೆ. FINALLY ಇಲ್ಲಿ ದತ್ತನ ಮುಂದೆ ದೃಷ್ಟಿ ತನ್ನ ನಿಜ ಬಣ್ಣದಲ್ಲಿ ಹೋಗೋದಕ್ಕೆ ಸಿದ್ಧವಾಗಿದ್ದಾಳೆ. ಹಾಗಿದ್ರೆ ಕೊನೆಗೂ ದೃಷ್ಟಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ ದತ್ತನಿಗೆ ಗೊತ್ತಾಗ್ಬಿಡತ್ತ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಗೆ ತನ್ನ ಗಂಡ ತನ್ನನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಆದ್ರೆ ಅದರ ಜೊತೆ ಭಯ ಕೂಡ ಶುರುವಾಗಿದೆ. ಯಾಕಂದ್ರೆ ತಾನು ತನ್ನ ಗಂಡನಿಂದ ಸತ್ಯ ಮುಚ್ಚಿಟ್ಟಿದ್ದೇನೆ, ನನ್ನ ಗಂಡಂಗೆ ಸುಳ್ಳು ಮೋಸ ಅಂದ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ನಾನು ಈ ರೀತಿ ಒಂದು ದೊಡ್ಡ ವಿಷಯವನ್ನ ಅವರಿಂದ ಮುಚ್ಚಿಟ್ಟಿದ್ದೀನಿ ಅಂತ ಗೊತ್ತಾದ್ರೆ ಈಗ ಯಾವ ಪ್ರೀತಿ ಇದೆಯೋ ಖಂಡಿತವಾಗ್ಲೂ ಅದಿರುವುದಿಲ್ಲ ಅಂತ ಹೇಳಿ ತನ್ನ ಅಕ್ಕ ಸೀಮಾ ಹತ್ರ ಹೇಳ್ಕೊತದಾಳೆ. ನಿಜವಾಗ್ಲೂ ಸೀಮಾಗೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಮರ್ತೆ ಹೋಗಿತ್ತು. ಆಕೆ ಬೆಳಗಿದ್ದಾಳೆ ಅನ್ನೋದನ್ನ ಕೂಡ ಮರ್ತು ಬಿಟ್ಟಿದ್ಲು ಸೀಮಾ. ಒಂದೇ ಕ್ಷಣಕ್ಕೆ ದೃಷ್ಟಿನೇ ನೆನಪು ಮಾಡ್ದಾಗೆ ಆಗೋಯ್ತು. FINALLY ಅದನ್ನ ಇಟ್ಕೊಂಡು ಇಲ್ಲಿ ದೃಷ್ಟಿ ಮತ್ತೆ ದತ್ತನನ್ನ ದೂರ ಮಾಡೋದಕ್ಕೆ ಸ್ಕೆಚ್ ಮಾಡ್ತಿದ್ದಾಳೆ ಇತ್ತ ಕಡೆ ಸೀಮಾ. ಅದರ ನಡುವೆ ತನ್ನ ಹೆಂಡತಿಯನ್ನ ಕರೆಯೋಕೆ ಅಂತ ಬಂದಂತಹ ದತ್ತು ನಿಜವಾಗ್ಲೂ ದೃಷ್ಟಿ ತನ್ನನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯವನ್ನ ತಿಳಿದು ನಿಜವಾಗ್ಲೂ ಖುಷಿ ಪಡ್ತಾರೆ. ಬಟ್ ಆ ಆಕೆಯನ್ನ ಭೇಟಿ ಮಾಡೋದಕ್ಕೂ ಕೂಡ ಹೋಗದೆ ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಬಟ್ ಇಲ್ಲಿ ದೃಷ್ಟಿ ಕೂಡ ತನ್ನ ಗಂಡ ತನ್ನನ್ನ ಕರೀಲಿ ಅಂತಾನೆ ಕಾಯ್ತಿದ್ದಾಳೆ ಗಂಡನ ಮನೆಗೆ ಹೋಗೋದಕ್ಕೆ. ಅದೇ ರೀತಿ ಅತ್ತ ಕಡೆ ದೃಷ್ಟಿ ತಾನೇ ಬರ್ಲಿ ಅಂತ ದತ್ತ ಕೂಡ ವೇಟ್ ಮಾಡ್ತಿದ್ದಾರೆ. ಇದರ ನಡುವೆ ತನ್ನ ಅಮ್ಮನ ಹತ್ರ ತನ್ನ ಒಂದು ಬಿಳಿ ಬಣ್ಣದ ಸತ್ಯ ತನ್ನ ಗಂಡನ ಗೊತ್ತಾದ್ರೆ ಏನಾಗಬಹುದು ಅನ್ನೋ ವಿಷಯವನ್ನ ದೃಷ್ಟಿ ಹೇಳ್ಕೊಂಡಾಗ ಅಮ್ಮ ಧೈರ್ಯ ಹೇಳ್ತಿದ್ದಾರೆ. ನಿನ್ನ ಗಂಡ ಈಗ ನಿನ್ನ ಪ್ರೀತಿ ಮಾಡ್ತಿದ್ದಾರೆ, ಹೆಂಡತಿ ಅಂತ ಗೌರವಿಸ್ತಿದ್ದಾರೆ, ಖಂಡಿತ ನಿನ್ನನ್ನ ಕ್ಷಮಿಸ್ತಾರೆ, ಸತ್ಯ ಹೇಳ್ಬಿಡು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ದೃಷ್ಟಿ ತನ್ನ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ತೆರೆದಿಡ್ತಾಳ. ಇಷ್ಟು ದಿನ ನೋಡಿದ ದತ್ತ ಇವತ್ತು ದೃಷ್ಟಿಯ ನೋಡೋ ನೋಟ ಬದಲಾಗತ್ತ. ಯಾಕಂದ್ರೆ ದೃಷ್ಟಿ ತನ್ನ ನಿಜ ಬಣ್ಣದಲ್ಲಿ ದತ್ತನ ಮುಂದೆ ನಿಲ್ತಾಳ ಅನ್ನೋದನ್ನ.